Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಅಮ್ಮನೂರು ಊರಿಗೆ ಹೋಗೋದು ಅಂದರೆ ಒಂಥರ ಖುಷಿ ಅಲ್ವಾ? ಇದು ಬೆಳಗ್ಗೆ ಎದ್ದು ನಾನು ಐದು ಗಂಟೆ ರಾತ್ರಿಗೆ ಹೋಗ್ತಾ ಇರೋದು. ಬಸ್ಸಿನಲ್ಲಿ ಏಳು ಗಂಟೆ ನಂತರ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನೋಡಿ, ಅಮ್ಮನೂರಿಗೆ ಹೋಗಿದ್ದು. ಅಮ್ಮನೂರಿನಿಂದ ಒಂದು ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಇದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವಂತಹ ಬೆಟ್ಟ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಈ ಬೆಟ್ಟದಲ್ಲಿ ತುಂಬಾ ಮೂವಿಗಳನ್ನ ಶೂಟಿಂಗ್ಗಳು ತೆಗೆದಿದ್ದಾರೆ. ಧಾರಾವಾಹಿ ಮೂವಿಗಳನ್ನೆಲ್ಲನೂ ಶೂಟಿಂಗ್ಗಳು ತೆಗೆದಿದ್ದಾರೆ. ನಾನೊಬ್ಬ ಕಳ್ಳ ಅದರಲ್ಲಿ ಎಲ್ಲ ಸುಮಾರು ಮೂವಿನಲ್ಲಿ ತೆಗೆದಿದ್ದಾರೆ. ನೋಡ್ಬೋದು, ಸಾವಿರ ಮೆಟ್ಲಿದೆ. ಮೆಟ್ಲು ಚಾಲೆಂಜ್ ಮೇಲೆ ಹತ್ಬೇಕು ಅಂತ ಹೇಳಿ ನಾನು ಹತ್ತುತ್ತಾ ಇದ್ದೀನಿ ಮೆಟ್ಲನ್ನ. ತುಂಬ ಹಸಿರು, ತುಂಬ ಹೊಳೆ ಎಲ್ಲ ಇದೆ. ತುಂಬ ಖುಷಿಯಾಗುತ್ತೆ ಇಲ್ಲಿ ವಾತಾವರಣ ನೋಡಿದ್ರೆ. ನೋಡಿದ್ರೇನೆ ಎಷ್ಟು ಖುಷಿ ಆಗ್ತಿದೆ ಅಲ್ವಾ? ತುಪ್ ಎತ್ತಾಗ ನೋಡಿದ್ರು ಹಸಿರು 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 ಹಸಿರಾಗಿದೆ ನೋಡಿ. ಹತ್ರ ಹೊಳೆ ಇದೆ. ಇದು ಮರ್ಕನಹಳ್ಳಿ ಡ್ಯಾಮು ಹತ್ರ ಇದೆ. ಅಲ್ಲಿಂದ ನಾವು ಹೀಗೆ ಬೆಟ್ಟದ ಮೇಲೆ ನಿಂತ್ಕೊಂಡು ಒಂದೆರಡು ವಿಡಿಯೋಗಳನ್ನ ಮಾಡಿಕೊಂಡು ತುಂಬ ಚೆನ್ನಾಗಿದೆ. ನೋಡ್ಬೋದು, ವಾತಾವರಣ ಕೂಡ ಎಲ್ಲ ಚೆನ್ನಾಗಿದೆ. ನಮಗಂತೂ ತುಂಬಾನೇ ಖುಷಿ ಆಯಿತು. ಫ್ಯಾಮಿಲಿ ಜೊತೆ ಹೋಗಿ ಈ ರೀತಿ ಎಲ್ಲ ಖುಷಿ ಪಡೋದು ಅಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಇದು ಬೆಟ್ಟದ ಮೇಲ್ಗಡೆ ಬೆಟ್ಟ ಹತ್ಕೊಂಡು ಬಂದು ಹತ್ಕೊಂಡು ಬಂದ ನಂತರ ಇಲ್ಲಿ ಮೇಲ್ಗಡೆ ಪುನಃ ಮೆಟ್ಲು ಸ್ವಲ್ಪ ದೂರ ಕಾಲ್ನಡಿಗೆ ಇದೆ. ಕಾಲ್ನಡಿಗೆಯಲ್ಲಿ ಆಮೇಲೆ ಒಂದಷ್ಟು ದೂರ ಮೆಟ್ಲು ಸಿಗುತ್ತೆ ನೋಡಿ. ಇಲ್ಲಿ ಒಂದು ಮೂವತ್ತು ನಲ್ವತ್ತು ಮೆಟ್ಲಿದೆ. ಇದು ಬೆಟ್ಟದ ಮೇಲ್ಗಡೆ ಇರೋದು. ಇದು ಕಂಬದ ನರಸಿಂಹಸ್ವಾಮಿ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬ ಪವಾಡಗಳು ನಡೆದಿದೆ. ಮತ್ತೆ ಈ ಈ ದೇವಸ್ಥಾನನ ಪ್ರತಿ ಶನಿವಾರ ನ್ಯೂಸ್ ಚಾನಲಲ್ಲಿ ಹಾಕ್ತಾನೆ ಇರ್ತಾರೆ. ಇದು ಅಷ್ಟೇ ಪವಾಡಗಳು ಇರುತ್ತೆ ಇಲ್ಲಿ. ತುಂಬಾನೇ ಚೆನ್ನಾಗಿ ನಡೆಯುತ್ತೆ ಪೂಜೆ ಎಲ್ಲ. ಅಷ್ಟೇ ಭಕ್ತಾದಿಗಳು ಕೂಡ ತುಂಬಾ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಪಾತ್ರರಾಗುತ್ತಾರೆ ಅಂತಾನೆ ಹೇಳ್ಬಹುದು. ತುಂಬಾ ಖುಷಿಯಾಗುತ್ತೆ ಇಲ್ಲಿಗೆ ಬರೋದ್ರಿಂದ, ಮನ್ಸಿಗೂ ನೆಮ್ಮದಿ ಇರುತ್ತೆ. ಒಂಥರ ಏನೋ ಸುತ್ತಮುತ್ತ ಹಸಿರು ವಾತಾವರಣ. ಎಷ್ಟೇ ನಾವೇನೇ ದುಃಖದಲ್ಲಿದ್ರು ಇಲ್ಲಿ ಬಂದು ಒಂದು ಕ್ಷಣ ಮರೆಯೋ ಅಂಥದ್ದು ಇರುತ್ತೆ ನೋಡಿ. ಹಾಗೆ ಇದು ವಿಡಿಯೋ ಎಲ್ಲ ನಾನು ಮಾಡ್ಕೊಂಡಿಲ್ಲ, ನಮ್ಮ ಸಣ್ಣ ಸಣ್ಣ ಮಕ್ಕಳು ಮಾಡಿಕೊಟ್ಟಿರೋ ಅಂಥ ವಿಡಿಯೋ ಇದು. ನಮಗೆ ಮಾಡೋದಕ್ಕೆ ನಾನು ಬೆಟ್ಟ ಹತ್ತುವಾಗಲೆಲ್ಲ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಯಾಕಂದರೆ ಸ್ವಲ್ಪ ಕಷ್ಟ ನಾನು ಬೆಟ್ಟ ಹತ್ತೋದು, ಕಾಲು ನೋವಿದೆ, ಅದರಿಂದ ನನಗೆ ಹತ್ತೋದೆಲ್ಲ ಕಷ್ಟ. ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡೆಲ್ಲ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಮಕ್ಳಿಗೆ ಹೇಳಿದೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿಕೊಟ್ಟಿರೋ ಅಂಥದ್ದು ನೋಡಿ. ಇಲ್ಲೆಲ್ಲ ಬಂದು ಫ್ಯಾಮಿಲಿ ಸಹಿತ ಕೂತಿದ್ದೀವಿ. ಹಾಗೆ ದೇವ್ರ ದರ್ಶನ ಕೂಡ ನೋಡಿ.
ಸುಮ್ಮನೆ ಕೈ ತೆಗಿ.
ನೀವು ಫೋಟೋ ಹೊಡ್ಕೊಳ್ಳ.
ಸ್ವಲ್ಪ
ಸ್ವಲ್ಪ.
ದೇವಸ್ಥಾನ ಬರ್ತೀನಿ.